ಮಗನ ಜೀವ ಉಳಿಸಲು ತನ್ನ ಕಿಡ್ನಿ ನೀಡಲು ತಯಾರಾದ ತಾಯಿ, ಮತ್ತೊಮ್ಮೆ ಸಾಬೀತಾದ ತಾಯಿ ಪ್ರೀತಿಯ ಎತ್ತರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ಜಿಲ್ಲೆಯ ಕಡಣಿ ಗ್ರಾಮದ ಯುವಕ ಬಸವರಾಜ ಬೆಳೆದು ಬಾಳಬೇಕಾದ ಸಂದರ್ಭದಲ್ಲಿ ಕಿಡ್ನಿ ವೈಫಲ್ಯದಿಂದ ಸುಮಾರು 4 ವರ್ಷದಿಂದ ಬಳಲ್ತಾ ಇದ್ದಾನೆ. ತಾಯಿ ಸರಸ್ವತಿ ತನ್ನ ಗಂಡನನ್ನ ಕಳೆದುಕೊಂಡು ಸುಮಾರು 13 ವರ್ಷವಾಯಿತು. ಬಹಳ ಕಷ್ಟದಲ್ಲಿಯೇ ತನ್ನ 3 ಮಕ್ಕಳೊಂದಿಗೆ ಕೂಲಿ ನಾಲಿ ಮಾಡಿ ಜೀವನ ನಡೆಸ್ತಾ ಇದ್ರು. ಸ್ವಲ್ಪ ದಿನಗಳ ನಂತರ ಅಂಗನವಾಡಿ ಕಾರ್ಯಕರ್ತೆ ಚಿಕ್ಕ ನೌಕರಿ ಸಿಗುತ್ತೆ. ಹಾಗೆ ಹೀಗೆ ಜೀವನ ನಡೆಸುತ್ತಿರುವ ಸರಸ್ವತಿಗೆ ಅಂಗನವಾಡಿ ನೌಕರಿ ಆಸರೆಯಾಗುತ್ತೆ. ಇನ್ನೇನು ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನುವಷ್ಟರಲ್ಲಿ 2020ರಲ್ಲಿ ಮಗನ ಎರಡೂ ಕಿಡ್ನಿಯ ವೈಫಲ್ಯಗಳು ಕಂಡುಬರುತ್ತವೆ. ತಾಯಿ ಸರಸ್ವತಿ ಮಗನ ಪ್ರಾಣ ಉಳಿಸಲು 4 ವರ್ಷದಿಂದ ಸಾಕಷ್ಟು ಸಾಲ ಸೋಲ ಮಾಡಿ ತನ್ನ ಮಗನನ್ನ ಉಳಿಸಿಕೊಳ್ಳಲು ಹೋರಾಟ ಮಾಡುತ್ತಿದ್ದಾರೆ. ಆದರೆ ತಾಯಿಗೆ ಮಗನ ಆಸ್ಪತ್ರೆಯ ಖರ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದರಿಂದ ಮಗನ ಆಸ್ಪತ್ರೆಯ ಹಣ ಕಟ್ಟಲು ಸಾಧ್ಯವಾಗ್ತಾ ಇಲ್ಲ. ಹಾಗೆ ತನ್ನ ಉಳಿದ 2 ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಹ ಕೊಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಆ ತಾಯಿಯ ಆಸೆ ಒಂದೇ, ತನ್ನ ಮಗನನ್ನ ಹೇಗಾದರೂ ಮಾಡಿ ಬದುಕಿಸಿಕೊಳ್ಳಬೇಕು. ನನ್ನ 2 ಕಿಡ್ನಿಯಾದರೂ ನೀಡಿ ಮಗನನ್ನ ಬದುಕಿಸಿಕೊಳ್ಳಲು ತಾಯಿ ಪರದಾಡುತ್ತಿದ್ದಾರೆ. ಈ ಬಡ ಕುಟುಂಬಕ್ಕೆ ಸಹಾಯ ಮಾಡಬಯಸುವವರು ಈ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಇವರ ಸಂಪೂರ್ಣ ವಿಳಾಸವನ್ನು ನೀಡಲಾಗಿದೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ನನಗೆ ಇಬ್ಬರು ಮೂರು ಮಂದಿ ಜನ ಮಕ್ಕಳು ರೀ. ನನ್ನ ಗಂಡನಕ ಸಣ್ಣ ಮಕ್ಕಳಿದ್ದಾಗೆ ನಮ್ಮ ಮನೆಯವ್ರು ತೀರ್ಕೊಂಡು ಹೋಗಿದ್ದಾರೆ ರೀ ಸರ್. ಮೊದಲೇ ನನಗೆ ಕೆಲಸ ಇದ್ದಿಲ್ಲ ರೀ ಸರ್. ಮೂರು ಮಕ್ಕಳು ತೊಗೊಂಡು ಕೂಲಿ ನಾಲಿ ಮಾಡಿ ಬದುಸ್ಕೋತ ಬಂದೇವೆ ರೀ ಸರ್. ಒಂದು 5-6 ವರ್ಷ ಆದಮೇಲೆ ನನಗೆ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಸಿಕ್ತು ರೀ ಸರ್. ಆ ಕೆಲಸ ಸಿಕ್ಕರೆ ನಾವು ಮೂರು ಮಕ್ಕಳು ನಾವು ಜೀವನ ಭಾಳ ಸುಂದರವಾಗಿತ್ತು ರೀ ಸರ್. ಆಮೇಲೆ ಏಕಾಡ್ದು ಬರ್ತೇನೆ ರೀ ಸರ್. ಕೋವಿಡ್ ಟೈಮ್ನಾಗ ನನ್ನ ಮಗನಿಗೆ ಎರಡು ಕಿಡ್ನಿ ಇಲ್ಲ, ದವಾಖಾನೆ ತೋರಿಸ್ತೇವೆ ರೀ ಸರ್. ಎರಡು ಕಿಡ್ನಿ ಇಲ್ಲ ನನ್ನ ಮಗನಿಗೆ, ಇಮಿಡಿಯೇಟಾಗಿ ನೀವು ಡಯಾಲಿಸಿಸ್ ಮಾಡ್ಬೇಕಂದ್ರಿ ಸರ್. ಡಯಾಲಿಸಿಸ್ ಅಂದರೆ ಗೊತ್ತಿಲ್ಲ ರೀ ಸರ್. ನಾನು ಆರೋಗ್ಯದಾಗಿದ್ದೇವೆ ರೀ ಸರ್. ಅದು TB, dengue sir ಯಾವನ ಗೊತ್ತಿತ್ತು ರೀ ಸರ್. ಆದ್ರೆ ಡಯಾಲಿಸಿಸ್ ಅಂದ್ರೆ ಗೊತ್ತಿದ್ದಿಲ್ಲ ಸರ್. ಇಮಿಡಿಯೇಟಾಗಿ ವಿವೇಕ್ ಪಾಟೀಲ್ ಮೇಲೆ ಅಡ್ಮಿಟ್ ಆದೆ. ನಿಮ್ಮ ಮಗ ಬದುಕಿಸ್ಬೇಕಾದ್ರಮ್ಮ ನೀನು ಅಡ್ಮಿಟ್ ಆಗೇಬೇಕಮ್ಮ ಅಂದ್ರಿ ಸರ್. ಇಮಿಡಿಯೇಟಾಗಿ ವಿವೇಕ್ ಪಾಟೀಲ್ ಮೇಲೆ ಅಡ್ಮಿಟ್ ಆದೆ ರೀ ಸರ್. ಸ್ಟೇಟ್ ಲೈನ್ ಕುತ್ತಿಗೆ ಹಾಕಿದ್ರಿ ಸರ್. ಅಲ್ಲಿ ಒಂದು ಆರಾರು ಡಯಾಲಿಸಿಸ್ ಮಾಡ್ತಾನೆ ಆರಾಮ ಆಗ್ಬೋದು ನಮ್ಮ ಮಗನಿಗೆ ಅಂದರಿ ಸರ್. ಅಲ್ಲಿ ಭೀ ಆರಾಮಾಗ್ಲಿಲ್ಲ ರೀ ಸರ್. ಮತ್ತೆ ಕೈಗೆ ಪಿಸ್ತೂಲ್ ಹಾಕ್ಬೇಕಂದ್ರಿ ಸರ್. ಅಲ್ಲಿ ಒಂದು ತಿಂಗಳು ಯುನೈಟೆಡ್ ಮಾಡಿಸ್ತೇವೆ ರೀ ಸರ್. ಒಂದು ತಿಂಗಳು ವಾತ್ಸಲ್ಯ ಮಾಡಿಸ್ತೇವೆ ರೀ ಸರ್. ಒಂದು ದಿನ ಬಿಟ್ಟು ಒಂದು ದಿನ ಡಯಾಲಿಸಿಸ್ ಮಾಡ್ಬೇಕ್ರಿ ಸರ್. ಒಂದು ಸರಿ ಡಯಾಲಿಸಿಸ್ ಮಾಡ್ಬೇಕಂದ್ರಿ ಸರ್ 2500 ಸರ್.
ಒಂದು ತಿಂಗಳು ರಿಲೇಟೆಡ್ ಒಂದು ತಿಂಗಳು ವಾಸಲ್ಲ ನನ್ನ ಮಗ ಒಬ್ಬವನು ಇಲ್ಲ ರೀ ಸರ. ಬದುಕಿಸ್ಬೇಕು, ಪಪ್ಪನೂ ಇಲ್ಲ, ನಾನೇ ತಾಯಿ ನಾನೇ ತಂದೆ ರೀ, ಮೂರು ಜನ ಮಕ್ಕಳು ರೀ ಸರ್. ಸಾಕಷ್ಟು ಕಷ್ಟಪಟ್ಟು ಸರ್ ಅಲ್ಲೆಲ್ಲೂ ಎರಡು ಕಡೆಗೆ ತೋರಿಸ್ತೇವೆ ರೀ ಸರ್, ಆರಾಮ ಆಗಲಿಲ್ಲ ರೀ. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ ಬಂದೆ ರೀ ಸರ್. ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಎರಡೇ ಕೊಡ್ತಾರೆ ಸರ್, ಅವ್ರು ಮೂರು ಮಾಡಲ್ಲ ರೀ ಸರ್ ಡಯಾಲಿಸಿಸ್. ಸಾಲ ಸೂಲ ಮಾಡಿ ಮಗನಿಗೆ ಹೆಂಗಾರ ಮಾಡಿ ಬದುಕಿಸ್ಬೇಕಂತ ಎರಡು ಗೌರ್ಮೆಂಟ್ ಹಾಸ್ಪಿಟಲ್ ಮಾಡ್ತೇವೆ ರೀ ಸರ್. ಒಂದು ಪ್ರೈವೇಟ್ ಮಾಡಕತ್ರ 2500 ಅದ ರೀ ಸರ್. ಒಂದು ತಿಂಗಳಿಗೆ 10,000 ರೂಪಾಯಿ ಅದೇ ಆಗ್ತದೆ ರೀ ಸರ್.
ಎಷ್ಟು ಖರ್ಚು ಎಷ್ಟು ಬರ್ತಂತ ಹೇಳ್ತಾರೆ ಡಾಕ್ಟ್ರು?
ತಿಂಗಳ 18,000 ರೂಪಾಯಿ ಖರ್ಚದ ರೀ ಸರ್ ನಮ್ಗೆ. 18,000 ರೂಪಾಯಿ ಖರ್ಚದ ರೀ. ಹಂಗೆ ಹಿಂಗೆ ಮಾಡಿ ಹೆಂಗಾರ ಮಗನಿಗೆ ಕಿಡ್ನಿ ಹಾಕ್ಬೇಕಂತ ಸರ್. ದೋಸಟ್ಟಿ ಸರ್ ಬಲ್ಲಿ ಹೋದೆ ರೀ. ಅವರೆಲ್ಲ ನಾನು ಚೆಕಪ್ ಮಾಡಿದ್ರಿ ಸರ್. ಯೂರಿನ್ ಫಸ್ಟ್ದಾಗ 45,000 ರೂಪಾಯಿ ಬಂತು ರೀ ಸರ್. ನಾನು ಚೆಕಪ್ ಮಾಡಕ್ಕೆ ರೀ ಸರ್. ನನ್ನ ಮಗನಿಗೆ ನನ್ನ ಕಿಡ್ನಿ ಹಾಕಿ ನನ್ನ ಮಗನಿಗೆ ಬದುಸ್ಕೋಬೇಕ್ರಿ ಸರ್. ಎಷ್ಟರ ಮಾಡಿ ಹೆಂಗಾರ ಮಾಡಂದ್ರಿ ಸರ್. ಇಲ್ಲಮ್ಮ, ನಿನ್ನ ಕಿಡ್ನಿ ಹಾಕ್ರಿ ನಿನ್ನ ಮಗ 6 ತಿಂಗಳು ಬದುಕ್ತಾನೆ, ನೀವು ಒಂದು ವರ್ಷ ಬದುಕ್ತಿ. ಹಿಂದಿನ ಎರಡು ಹೆಣ್ಮಕ್ಳವ, ಅವ್ನು ಏನು ಮಾಡ್ತಾನೆ, ಎರಡು ಜೀವ ಕಳೆಯಲ್ಲಮ್ಮ, ಒಂದು ಇದು ಮಾಡ್ತಿ ಬ್ಯಾಡ ಅಂದ್ರಿ ಸರ್ ಅವರು. ಸರ್ ಎರಡು ಹಾಕ್ರಿ ನನ್ನ ಮಗ ಬದುಕಲಕ್ರಿ ಸರ್, ನಂದೆಲ್ಲ ಆಗ್ಯದ್ರಿ, ನನ್ನ ಮಗ ಬದುಕಲಿ ಅಂದ್ರಿ ಸರ್. ದೋಸಟ್ಟಿ ಸರ್ ಹಂಗೆ ಮಾಡಲ್ರಿ ನಾವು ಡಾಕ್ಟ್ರಾಗಿ ಮಾ ಅಂತಂದ್ರಿ ಸರ. ಇನ್ನು ಎರಡು ಮಕ್ಕಳು ಅವರಿ ಸರ. ಇವ್ನಿಗೆ ಇದ್ದಿದ್ದೆಲ್ಲ ನಮಗೇನು ಆಸ್ತಿ ಇಲ್ಲ ಏನಿಲ್ಲ ಸರ್. ಒಂದು ಅಂಗನವಾಡಿ ಕಾರ್ಯಕರ್ತೆ ಆಗಿರಿ ಸರ್. ಮೊದಲ ನಮಗೆ 3,500 ರೂಪಾಯಿದಾಗ ನಾನು ಕೆಲಸ ಮಾಡೀನಿ ಸರ್. ಈ ಕಡೆ ಕಡೆ 8 ಆಗಿ 6 ಆಗಿ 11,000 ರೂಪಾಯಿ ಪೇಮೆಂಟ್ ಆಗ್ಯದ್ರಿ ಸರ. ಇವರು ತಿಂಗಳ 18,000 ರೀ. ಮೂರು ಜನ ಮಕ್ಕಳು ಸರ. ಮಗಳಿಗೆ ಎಜುಕೇಷನ್ ಓದ್ಸೋಕೆ ಆಗಲ್ಲಾಗ್ಯದ್ರಿ ಸರ್. ಒಬ್ಬ ಮಗಳು ಈ ವರ್ಷ ಬಿ ರೀ ಸರ, ಒಬ್ಬ ಮಗಳು ನೈನ್ತ್ ಅಲ್ಲ ರೀ ಸರ. ನನ್ನ ಕೆಲಸ ಹೋಗಲ್ಲ ಮಮ್ಮಿ, ಅಣ್ಣಾಗ ಹೆಂಗಾರ ಮಾಡಿ ಎಷ್ಟು ದಿನ ಆಗ್ತಾನ ಅಷ್ಟು ದಿನ ಬದುಸ್ಕೊಮ್ಮ. 18 ವರ್ಷ ಆಗತ್ತನ ಯಾವ ಮಕ್ಳಿಗೆ ಕೆಲ್ಸಕ್ಕೆ ಕರೆಸುವಲ್ರಿ ಸರ್. ಹಾಗಾಗಿ ಒಂದು ನೈನ್ತ್ ಹುಡುಗಿ ಕೆಲಸ ಬಿಟ್ಟು ಸರ್ ದಿನ ಹತ್ತಿ ಬಿಡ್ಸಕ್ಕೆ ಹೋಗ್ತಾಳ್ರಿ ಸರ್. ಮುಂಜಾನೆ ಹೋಗಿ ಸಂಜೆ ಕಡೆ ಬರ್ತೀರಿ ಸರ. 300-400 ಹಾಕೊಂಡ್ ಬರ್ತಾಳ್ರಿ ಸರ್ ಹುಡುಗಿ. ಸರ್ ನಮ್ಮ ಜೀವನ ನಡ್ಸೋದು ಭಾಳ ಕಷ್ಟ ಅದ ರೀ. ಮಕ್ಳು ಅಂತವ್ರಿ ಇಷ್ಟೆಲ್ಲ ನೋಡಿ ಮಮ್ಮಿ ನಾವು ಇರೋದು ಬೇಡ.
ತಾವು ವೈದ್ಯಕೀಯ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಭೇಟಿಯಾಗಿರಿ ಹೋಗಿ?
ಅವ್ರಿಗೆ ಭೇಟಿ ಅದ, ಅವ್ರಿಗೆ ಭೇಟಿ ಆಗಿಲ್ರಿ ಸರ್. ಇದು ಡಯಾಲಿಸಿಸ್ ಹಿಂಗೆ ಮಾಡ್ಬೇಕಂತಾರಿ ಸರ್. ಎಲ್ಲಿ ಕಿಡ್ನಿ ಸಿಗಲ್ಲ ಅಂತಾರೆ ಸರ್. ಬೆಂಗ್ಳೂರ್ಗೆ ಹೋಗಿ ಹಚ್ಚಿ ಬಂದಿದ್ದೇವೆ ರೀ ಸರ್ ನಾವು. ಅಲ್ಲಿ ಭೀ ಸಿಗ್ಬೋದು ಮಮ್ಮಿ, ನಾವು ಇಲ್ಲಾದ್ರೂ ಗುಲ್ಬರ್ಗ ಚಿರಾವಿಗೆ ಹಚ್ಚಿದ್ದೇವೆ ರೀ ಸರ. ಇಲ್ಲಾದ್ರೂ ಸಿಗಲ್ಲ ಮಮ್ಮಿ, ಬೆಂಗಳೂರು ಸಿಗ್ತಾವೆ ನಡಿ ಅನ್ಕೇಸಿ ಬೆಂಗಳೂರು ವಿಕ್ಟೋರಿಯಾ ಹಾಸ್ಪಿಟಲ್ದಾಗ ಹೋಗಿ ಕಿಡ್ನಿ ಹಚ್ಚಿ ಬಂದಿದ್ದೇವೆ ರೀ ಸರ್. ಅಲ್ಲಿ ಭೀ ನಮಗೆ ಒಂದು ಫೋನ್ ಇಲ್ರಿ ಸರ್, ಏನಿಲ್ಲ. ಮತ್ತೆ ಮತ್ತೆ ನಮಗೆ ಹೋಗಕ್ಕೆ ಆಗಲ್ರಿ ಸರ. ನಾನು ಅಂಗನವಾಡಿ ಕಾರ್ಯಕರ್ತೆ ರೀ ಸರ. ವಾರದ 3 ದಿನ ಡಯಾಲಿಸಿಸ್ ಮಾಡ್ಬೇಕ್ರಿ. ಮಕ್ಳು ಸ್ಕೂಲ್ ಹೆಂಗೆ ನಡ್ಸ್ಬೇಕ್ರಿ ಸರ್ ನಾನು?
ಈಗ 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 ಏನು ಬೇಡ್ಕೋತೀರಿ ಈಗ ಜನರಿಗೆ ಆಯ್ತು, ಸರ್ಕಾರಕ್ಕಾಯ್ತು?
ಸರ್ ಜನ್ರಿಗೆ ನಮ್ಮ ಹತ್ರ ಇಲ್ರಿ ಸರ, 1 ರೂಪಾಯಿ ಇಲ್ರಿ ಸರ. 3 ದಿನ ಸಿಕ್ಕಾಪಟ್ಟೆ ಸಾಲ ಮಾಡಿದ್ದೇವೆ ರೀ ಸರ. ಸಾಲ ಮಾಡಿದ್ರೆ ನಿಮ್ಮ ಮಗನಿಗೆ ದವಾಖಾನೆ ತೋರಿಸ್ತೀರಿ, ನಮಗೆ ಕೊಟ್ಟಿದ್ದ ಅಮೌಂಟ್ ಕೊಡುವಂತಾರೆ ಸರ. ತಿರುಗಿ ವಾಪಸ್ ಕೊಡೋದಾಗಲ್ಲ. ನನ್ನ ಮಗನಿಗೆ ಬದುಸ್ಕೋಬೇಕು ಆಸೆಕಾಗಿರಿ ನಾನು ಅಲ್ಲಿ ಇಲ್ಲಿ ಸಾಲ ಮಾಡೀನಿ ಸರ. ನನಗೆ ಅವ್ರಿಗೆ ಸಾಲ ತೀರ್ಸೋದು ಆಗಲ್ಲಾಗದ್ರಿ ಸರ. ಮೂರು ಜನ ಮಕ್ಕಳು ಮಮ್ಮಿ, ನಮಗೆ ಯಾರಿಗೂ ಸಾಲ ತೀರ್ಸೋದಾಗಲ್ಲ. ರಾತ್ರಿ ಏನ್ರ ಒಂದು ದಿವ್ಸದ ಎಣ್ಣೆ ತಂದು ಕೇಸಿ ಕುಡಿದು ಮಲ್ಕೊಂಬಿಡಮ್ಮ, ನಮ್ಗೆ ಯಾರೂ ವಜ್ಜಾಗೋದು ಬೇಡ್ರಿ ಸರ್. ನಮ್ಮ ಜೀವನ ಸಾಕಾಗಿ ಹೋಗ್ಯದ್ರಿ ಸರ. ಮಮ್ಮಿ ನಂಗೆ ಹೆಂಗಾರ ಮಾಡಿ ಬಸ್ಕೋ, ನಂಗೆ ಎಲ್ಲಾರ ಒಯ್ದು ಬಸ್ಕೋ ಅಂತ ಮಗ ಅಂತನ್ರಿ ಸರ. ಹೆಂಗೆ ಮಾಡ್ಬೇಕ್ರಿ ಸರ್? ನನ್ನ ಹತ್ರ ಎಲ್ಲ 1 ರೂಪಾಯಿನೂ ಸರಿ ಎಲ್ಲಾರ್ದಂಗೆ ಅದ ರೀ. ನಾ ಜೀವನ ನಡೆಸ್ಬೇಕು ಹೆಂಗ್ರಿ ಸರ? ನನ್ನ ಮಕ್ಕಳು ಸ್ಕೂಲ್ ರೀ, ಎಜುಕೇಷನ್, ಇವನ್ ಜೀವನ ನಾವು ಇಸು ಮಂದಿ ಸತ್ತು ಹುಟ್ಟಕತ್ತೀರಿ ಸರ. ಜೀವನ ಬ್ಯಾಡ ಆಗ್ಯದ್ರಿ ಸರ. ಭಾಳ ಕಷ್ಟ ಅದ ರೀ ಸರ್ ಜೀವನ. ಒಂದು ಡಯಾಲಿಸಿಸ್ ಮಾಡ್ಬೇಕಾದ್ರ 2500 ಸರ.
ಈಗ ಡಾಕ್ಟರ್ ಏನು ಕಿಡ್ನಿ ಕೊಡ್ಬೇಕಲ್ಲತ್ತಿದ್ರೆ
ಸರ್, ನಾವು ಕಿಡ್ನಿ ಕೊಟ್ಟರೆ ನನ್ನ ಮಗ ಬದುಕ್ತಾನಂತೀರಿ ಸರ್ ಡಾಕ್ಟ್ರು. ಆದ್ರೆ ನನ್ನ ಕಿಡ್ನಿ ಮ್ಯಾಚ್ ಆಗಿಲ್ರಿ ಸರ್. ಬೇರೆದವ್ರು ಯಾರು ಕೊಡ್ತಾರೆ ಸರ್? ಅವ್ರೊಂದು ಪಾಠ ಕೊಡಂದ್ರೆ ಆಗಲ್ರಿ ಸರ್. ನಮ್ಮ ಮನೆಯವ್ರು ಯಾರಾದ್ರೂ ಕೊಡ್ಬೋದ್ರಿ, ಪಪ್ಪ ಇರ್ಬೋದು ಕೊಡ್ಬೋದು, ಪಪ್ಪನೂ ಇಲ್ಲ ರೀ ಸರ್. ಅವು ಇನ್ನೂ ಎರಡು ಹೆಣ್ಮಕ್ಳು ಅವರಿ ಸರ್. ಅವು ಎರಡು ಹೆಣ್ಮಕ್ಳು ಸಣ್ಣವರಿ ಸರ್. ಅವ್ರ ಭವಿಷ್ಯನ ನೋಡ್ಬೇಕಲ್ರಿ ನಾನು ಸರ್. ಏನರ ಸಹಾಯ ಮಾಡಿದ್ರಂದ್ರೆ ನನ್ನ ಇದ್ದು ಎರಡು ಹೆಣ್ಮಕ್ಳಿಗೆ ರೀ ಸರ, ನನ್ನ ಮಗನಿಗೆ ಕೈಲಿ ಆದಷ್ಟು ದಿನ ಬದುಸ್ಕೋಬೇಕನ್ನೋದು ಒಂದು ಆಸೆ ರೀ ಮೇಡಮ್.
ಹಣದ.
ಸರ್, ಏನಿಲ್ರಿ, ಯಾಕಂದ್ರೆ ಮಗುವಿಗೆ ನೋವು ಆಗ್ಬಾರ್ದು. ನಮ್ಮ ಮಮ್ಮಿ ತೋರ್ಸ್ಲಾರ್ದೆ ನನಗೆ ಕೊಲ್ದ್ರು, ಅದೊಂದು ನೋವು ನನಗೆ ಚುಚ್ಚು ಬಡ್ದ್ರಿ ಸರ. ಯಾರಾದ್ರೂ ನನಗೆ ಹೆಲ್ಪ್ ಮಾಡಿದ್ರಲ್ರಿ, ಇನ್ನೊಂದಿಷ್ಟು ನನ್ನ ಮಗನೇ ಬಸ್ಕೋತೀನಿ ರೀ. ಇದ್ದಿ ಬೇಡ ಜೀವನಕ್ಕೆ ಒಂಜರ ಎಜುಕೇಷನ್ ಕೊಡ್ಬೇಕನ್ನೋದ್ರಿ ಸರ. ಅವ್ರ ಜೀವನ ಎಜುಕೇಷನ್ ಕೊಡಲ್ಲ ನಂಗೆ ಆಲಕತ್ತೀರಿ ಸರ್. ನಾನು ಹಿಂಗೆ ಯಾರಾದ್ರು ಕರ್ನಾಟಕ ಜನತೆ ರೀ ಸರ್, ಅವ್ರಿಗೆ ಕೈ ಮುಗಿದು ಬೇಡ್ಕೋತೀನಿ ರೀ ಸರ. ನಮ್ಗೇನು ಅವ್ರ ಕರುಣೆ ಇದ್ದಷ್ಟು ರೀ ಸರ್, ಅವ್ರಿಗೆ ಎಷ್ಟು ಆಗ್ತದ ದೇವ್ರಿಗೆ ಎಲ್ಲ ಕೇಟಾಗ್ತಾರೆ, ಅಷ್ಟೇ ನಮಗೆ ಕೊಟ್ಟರೆ ಸಾಕ್ರಿ ಸರ. ಇನ್ನೊಂದಿಷ್ಟು ದಿನ ನನ್ನ ಮಗನಿಗೆ ಬದುಸ್ಕೋತೀನಿ ರೀ ಸರ್. ಯಾರ ಸಂಸಾರ ಆದ್ರೂ ವಜ್ಜಿರಿ ಸರ್, ಯಾರಿಗೆ ತಾಲೂಕು ಆಗಲ್ರಿ ಸರ. ಅವ್ರ ಕರುಣೆಯಿಂದ ನಾವು ಕೋಟಿ ಕೋಟಿ ನಮ್ಮನ್ನದ ನೋಡ್ರಿ ಸರ. ನಮ್ಗೆ ಎಷ್ಟಾರ ದಾನಿಗಳು ನಮಗೆ ಒಂದು ಎಲ್ಲರ ಕಿಡ್ನಿ ಸಿಕ್ಕರೆ ಭೀ ದಾನ ಮಾಡಿದ್ರು ಅವ್ರು ಕೋಟಿ ನಮ್ಮನ್ನ ರೀ ಸರ. ಅವ್ರ ಕೈಲಾದಷ್ಟು ನಮ್ಗೆ 10 ರೂಪಾಯಿ ಕೊಡಲಕ್ರಿ ಸರ. ಅವ್ರಿಗೆ ಬೇಡ್ಕೊಳ್ಳೋದು ಇಷ್ಟೇ ರೀ ಸರ್. ಕೋಟಿ ಜನ ನಮ್ಗೆ ಒಂದೊಂದು ರೂಪಾಯಿ ಹಾಕ್ರಿ ಸರ, 1 ಕೋಟಿ ರೊಕ್ಕ ಹಾಕ್ತೀರಿ ಸರ. ನನ್ನ ಮಗನಿಗೆ ಇನ್ನೊಂದು 4 ವರ್ಷ ಯಾರ ಬದುಕ್ಸ್ಕೋಬೋದು ರೀ ಸರ. ಕಿಡ್ನಿ ಆಗ್ಲಿಲ್ಲ ಅಂದ್ರೆ ನನ್ನ ಮಗ ಇಷ್ಟೇ ವರ್ಷ ಬದುಕ್ತಾನಂತ ನನ್ನ ಡಾಕ್ಟ್ರ್ ಹೇಳಿದಾರೆ ಸರ. ಆದ್ರೆ ಅವ್ರಿಷ್ಟು ಕೊಟ್ಟರು ಇನ್ನೊಂದಿಷ್ಟು ನನ್ನ ಮಗನಿಗೆ ಬಸ್ಕೋದ್ರಿ. ಅದು ಒಂದೇ ಧನ್ಯವಾದ ರೀ ಸರ. ನಮಸ್ಕಾರ. ನನ್ನ ಮೊಬೈಲ್ ನಂಬರ್ ಹೇಳ್ತೀನಿ ರೀ. ಅವ್ರಿಗೆ ಸಹಾಯಧನ ಆದಿತ್ತಂದ್ರಿ ಸರ್, ಫೋನ್ಪೇ ಮೂಲಕನ ಹಾಕ್ಬೋದು ರೀ ಸರ್. ನನ್ನ ಪಾಸ್ಬುಕ್ ಅದ ರೀ, ಪಾಸ್ಬುಕ್ ಅಕೌಂಟಿಗೂ ಹಾಕ್ಬೋದು ರೀ ಸರ್. ಇನ್ನಿಷ್ಟು ನನ್ನ ಮಗನಿಗೆ ಉಳ್ಸ್ಕೋಗೋಸ್ಕರ, ಒಂದು ಜೀವ ಬದುಕೋಗೋಸ್ಕರ ರೀ ಸರ್. ನನಗೆ ಮತ್ತೇನು ಬೇಕಾಗಿಲ್ಲ ರೀ ಸರ್, ಒಂದು ಜೀವ ಬದುಸ್ಕೋದ್ರಿ ಸರ. ನನ್ನ ಮೊಬೈಲ್ ನಂಬರ್ ರೀ ಸರ್ 9686183099 ರೀ ಸರ್. ಅಕೌಂಟ್ ನಂಬರ್ ನನ್ನ ಮಹಾರಾಷ್ಟ್ರ ಬ್ಯಾಂಕ್ ಅದ ರೀ ಸರ್. Account number 6012523376 5.